ನೀಟ್ನಲ್ಲಿ ಕ್ವಾಲಿಫೈ ಆಗಿರುವ ವಿದ್ಯಾರ್ಥಿಗಳಿಗೆ ವೈದ್ಯರಾಗಲು ಕೋಲಾರ ಸಹರಾ ಚಾರಿಟಬಲ್ ಟ್ರಸ್ಟ್ ಪ್ರಾಯೋಜಕತ್ವದಲ್ಲಿ ಮತ್ತೊಂದು ಅವಕಾಶ ಕಲ್ಪಿಸಿದೆ: ಡಾ.ಮೊಹಮ್ಮದ್ ಶಫಿ. ನೀಟ್ನಲ್ಲಿ ಕ್ವಾಲಿಫೈ ಆಗಿದ್ದು ಮೆಡಿಕಲ್ ಸೀಟ್ ಸಿಗದೆ ಅವಕಾಶ ವಂಚಿತ ವಿದ್ಯಾರ್ಥಿಗಳು ನಿರಾಶೆ ಪಡುವುದು ಬೇಡ. ಅಂತಹ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ಕೊಡಿಸಲು ಕೋಲಾರ ಸಹರಾ ಚಾರಿಟೇಬಲ್ ಟ್ರಸ್ಟ್ ಪ್ರಾಯೋಜಕತ್ವದಲ್ಲಿ ಮತ್ತೊಂದು ಅವಕಾಶ ಕಲ್ಪಿಸುತ್ತಿದ್ದು, ಈ ಸದಾವಕಾಶವನ್ನ ಬಳಸಿಕೊಂಡು ತಮ್ಮ ಗುರಿ ಮುಟ್ಟುವಂತೆ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಶಫಿ ಆರ್ ರೆಹಮಾನ್ ತಿಳಿಸಿದರು. ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ನಮ್ಮ ಟ್ರಸ್ಟ್ ವತಿಯಿಂದ ಮೊದಲ ಬ್ಯಾಚ್ನ ಮೂವತ್ತು ಜನ ಕರ್ನಾಟಕದಿಂದ ಸೆಪ್ಟೆಂಬರ್ನಲ್ಲಿ ತೆರಳುತ್ತಿದ್ದು, ಪ್ರಸ್ತುತ ನೀಟ್ನಲ್ಲಿ ಕ್ವಾಲಿಫೈ ಆಗಿರುವ ಹಾಗೂ ವೈದ್ಯರಾಗಲು ಅವಕಾಶ ಸಿಗದಿರುವ ವಿದ್ಯಾರ್ಥಿಗಳಿಗೆ ಕಜಕೀಸ್ಥಾನದಲ್ಲಿ ಓದಲು ಅಲ್ಲಿನ ಕಾಲೇಜು ಅವಕಾಶ ನೀಡಿದ್ದು, ಎರಡನೇ ಬ್ಯಾಚ್ನ ಆಯ್ಕೆಗೆ ಆಗಸ್ಟ್ ಇಪ್ಪತ್ತೈದರಿಂದ ಅಕ್ಟೋಬರ್ ಒಂದರವರೆಗೆ ಕಾಲಾವಕಾಶ ನೀಡಿದೆ. ಆಸಕ್ತ ವಿದ್ಯಾರ್ಥಿಗಳು ಮೊಬೈಲ್ ನಂಬರ್ಗಳಾದ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ಐದು ಒಂದು ಸೊನ್ನೆ ನಾಲ್ಕು ಐದು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಸೊನ್ನೆ ಒಂದು ಸೊನ್ನೆ ಆರು ಏಳು ಈ ಸಂಖ್ಯೆಗಳನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕದಿಂದ ಕಜಕೀಸ್ಥಾನಕ್ಕೆ ಮೆಡಿಕಲ್ ಓದಲು ತೆರಳುತ್ತಿರುವ ಮೂವತ್ತು ಮಂದಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರಲ್ಲದೆ, ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ವೈದ್ಯರಾಗಿ ಹಿಂದಿರುಗಲಿ ಎಂದು ಹಾರೈಸಿದರು.
ನಮಸ್ಕಾರ ವೀಕ್ಷಕರೇ. ಆ, ನಾನು ಡಾಕ್ಟರ್ ಶಫಿ, ಪ್ರೆಸಿಡೆಂಟ್, ಕೋಲಾರ್ ಸಹಾರಾ ಚಾರಿಟಬಲ್ ಟ್ರಸ್ಟ್. ಮೆಡ್ globe education sponsored by Kolar Sahara charitable trust. ನಮ್ ಆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ದು ಒಂದು ಪ್ರೋಗ್ರಾಮ್ ಇತ್ತು, study ಎಂ ಬಿ ಬಿ ಎಸ್ ಅಬ್ರಾಡ್. ತಮ್ಮೆಲ್ಲರ ಸಪೋರ್ಟ್ ಇಂದ ನಮ್ದು ಫಸ್ಟ್ ಬ್ಯಾಚ್ ರೆಡಿ ಆಗಿದೆ. ಸೆಪ್ಟೆಂಬರ್ ಫಸ್ಟ್ ಟೋಟಲಿ ಕರ್ನಾಟಕ ಸ್ಟೇಟ್ ಇಂದ ಥರ್ಟಿ ಸ್ಟೂಡೆಂಟ್ಸ್ ನಮ್ ಕನ್ಸಲ್ಟೆನ್ಸಿಯಿಂದ ಸ್ಟಡಿ ಎಂ ಬಿ ಬಿ ಎಸ್ abroad Kyrgyzstan ಹೊರಡ್ತಾ ಇದ್ದಾರೆ. ನಮ್ಮ ಟ್ರಸ್ಟ್ ಕಡೆಯಿಂದ we all wish them very best of luck. ನೀವು ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಬರೋವರೆಗೂ ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ. ಏನೇನಾದ್ರೂ ನಿಮ್ಗೆ ಸಪೋರ್ಟ್ ಬೇಕಾದ್ರೆ we'll be there for you. ಹಾಗೆ ನಿಮ್ಮೆಲ್ಲರಿಗೂ ಗುಡ್ ನ್ಯೂಸ್, ನಮ್ದು second batch, almost we are starting. Second ಬ್ಯಾಚ್ಗೆ ಎಲ್ಲ ಪ್ರೋಸೆಸ್ ರೆಡಿ ಆಗಿದೆ. ಯಾವ ಸ್ಟೂಡೆಂಟ್ಸ್ ನೀಟಲ್ಲಿ ಕ್ವಾಲಿಫೈ ಆಗಿದ್ರು ಇಂಡಿಯಾದಲ್ಲಿ ಎಂ ಬಿ ಬಿ ಎಸ್ seat ಸಿಕ್ಕಿಲ್ಲ ಅಂತ ಸ್ಟೂಡೆಂಟ್ಸ್ಗೆ ಒಳ್ಳೆ ಸುದ್ದಿ. ಪ್ಲೀಸ್ ಬನ್ನಿ, ನಾವು ನೀವು ಸೇರಿ ನಿಮ್ಮ ಡ್ರೀಮ್, ಡಾಕ್ಟರ್ ಡ್ರೀಮ್ ಆಗ್ಲಿಕ್ಕೆ ಆ, ಪ್ರಯತ್ನ ಪಡೋಣ. To will help you to become fulfill your dreams to become a doctor. So ಅದ್ ಅದರಾಗಿ ಈ ಕೆಳಗಡೆ ಕೊಟ್ಟಿರುವ ನಂಬರ್ಸ್ ಅಥವಾ ಕೋಲಾರ್ ಸಹಾರಾ ಟ್ರಸ್ಟ್ the ಯಾವ್ದಾದ್ರು ಟ್ರಸ್ಟಿಗೆ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಕೊಟ್ಟಿರೋ ನಂಬರ್ಸ್ ಅನ್ನು. हेलो एवरीवन, मैं डॉक्टर शफी, प्रेसिडेंट, कोलार सहारा चैरिटेबल ट्रस्ट. जैसे आप सब जानते हैं, Med Globe Education sponsored by Kolar Sahara Charitable Trust की तरफ से एक प्रोग्राम है, स्टडी अब्रॉड, एम.बी.बी.एस अब्राड. तो आप सबकी सपोर्ट की वजह से हमारी पहली बैच जो कर्नाटका स्टेट से है, टोटली बैच में थर्टी स्टूडेंट्स हैं, सितंबर फर्स्ट वीक में किर्गिस्तान जा रहे हैं. तो सहारा ट्रस्ट की तरफ से तमाम स्टूडेंट्स को ऑल the best. आप जब तक कोर्स करके वापस आएंगे, तब तक हमारा सपोर्ट आपके साथ रहेगा. तो ये दूसरी गुड न्यूज़ है, जो स्टूडेंट्स नीट में क्वालिफाई हुए, इंडिया में सीट नहीं मिली, उनके लिए हमारी सेकेंड बैच जो अब्रॉड जाएगी, उनके लिए प्रोसेस स्टार्ट है. तो आइए, जो भी स्टूडेंट्स नीट में क्वालिफाई हैं, आप और हम मिलकर आपका डॉक्टर बनने का सपना पूरा करें. तो इसलिए नीचे दिए गए नंबर्स पे राब्ता करें या फिर कोलार सहारा चैरिटेबल ट्रस्ट के किसी भी ट्रस्टी से आप कांटेक्ट कर सकते हैं. Thank you, thank you very much.